Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಅತ್ಯದ್ಭುತವಾಗಿರುವಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ನಿಮ್ಮ ಮನೆಯಲ್ಲಿ ನೀವು ಮಾಡ್ಕೊಂಡ್ಬಿಟ್ರೆ ಸಾಕು. ಏನೇ ಒಂದು ದುಡ್ಡಿನ ಸಮಸ್ಯೆ ಇದೆಯಾ, ಆರೋಗ್ಯ ಸಮಸ್ಯೆ ಇದೆಯಾ, ಮನೆಯಲ್ಲಿ ತುಂಬ ಕಿರಿಕಿರಿ ಆಗ್ತಾ ಇದೆಯಾ, ಜಗಳ ಆಗ್ತಾ ಇದೆಯಾ, ಮನಸ್ತಾಪಗಳಾಗ್ತಾ ಇದೆಯಾ, ಹೊಂದಾಣಿಕೆ ಅನ್ನೋದಿಲ್ವಾ, ಎಲ್ಲದರಲ್ಲೂ ಕೂಡ ಸಮಸ್ಯೆಗಳೇ ನಮಗೆ ಜಾಸ್ತಿ ಕಾಣ್ತಾ ಇದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವರು ತಪ್ಪದೆ ಈಸಿ ಮೆಥಡಲ್ಲಿ ತಿಳಿಸ್ತಾ ಇದ್ದೀನಿ. ಈ ಪರಿಹಾರವನ್ನು ಮಾಡ್ಕೊಂಡ್ಬಿಡಿ. ಇದನ್ನು ವಾರಕ್ಕೆ ಒಂದು ದಿನ ಮಾಡ್ಕೊಂಡ್ಬಿಟ್ರೆ ಸಾಕು, ನಮಗಿರುವಂಥ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಹೋಗ್ಬಿಡುತ್ತೆ. ಸದಾಕಾಲ ಸ್ಟೆಪ್ ಬೈ ಸ್ಟೆಪ್ ನಮಗೆ ದುಡ್ಡು ಅನ್ನೋದು ಬರುತ್ತೆ, ಹೊಂದಾಣಿಕೆ ಅನ್ನೋದು ಬರುತ್ತೆ, ಪ್ರೀತಿ, ಗೌರವ, ನಂಬಿಕೆ ಅನ್ನೋದು ಬರುತ್ತೆ, ವಿಶ್ವಾಸ ಜಾಸ್ತಿ ಆಗುತ್ತೆ. ನಾವು ಮಾಡುವಂಥ ಕೆಲಸಗಳಲ್ಲಿ ಯಾವುದೇ ಕೂಡ ಒಂದು ಅಡೆತಡೆಗಳಾಗೋದಿಲ್ಲ. ಅಷ್ಟು ಚೆನ್ನಾಗಿರುವಂಥ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದರಲ್ಲಿ ನಮಗೆ ಒಂದು ಮಂತ್ರ ಕೂಡ ಇರುತ್ತೆ ಹಾಗೂ ಒಂದು ಪರಿಹಾರ ಕೂಡ ಇರುತ್ತೆ. ಯಾಕಂದರೆ ಎಲ್ಲ ದಾರಿಗಳು ಮುಚ್ಚೋದಾಗ ನಮಗೆ ಒಂದು ಮಂತ್ರ ಅನ್ನೋದಿದೆ, ಅತ್ಯದ್ಭುತವಾಗಿರುತ್ತೆ ಸ್ನೇಹಿತರೆ. ಈ ಮಂತ್ರವನ್ನು ದಿನಕ್ಕೆ ನೀವು ಒಂದು ಕನಿಷ್ಠ ಪಕ್ಷ 48 ಬಾರಿಯಾದರೂ ಹೇಳ್ಕೊಂಡ್ರೆ ಸಾಕು, ಇಷ್ಟಾರ್ಥಗಳು ನೆರವೇರುತ್ತೆ. ನೆರವೇರದೆ ಇಲ್ಲಪ್ಪ ಇದು ಅನ್ನೋ ಥರ ಇರೋದಿಲ್ಲ. ಯಾಕಂದರೆ ನಂಬಿಕೆಯಿಂದ ನಾವು ಪಠಣೆ ಮಾಡಿದಾಗ ಈ ಮಂತ್ರಕ್ಕೇ ಅಷ್ಟು ಶಕ್ತಿ ಇದೆ. ಹನುಮಂತನ ಮಂತ್ರ ಸ್ನೇಹಿತರೆ ಅದು. ಅದಕ್ಕೂ ಮುಂಚೆ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರಕ್ಕೆ ನಮಗೆ ಬೇಕಾಗಿರುವಂಥದ್ದು ವೀಳ್ಯದೆಲೆ ಬೇಕು. ವೀಳ್ಯದೆಲೆ ಅನ್ನೋದು ಮೂರು ದೇವತೆಗಳು ಕೂಡ ವೀಳ್ಯದೆಲೆಯಲ್ಲಿ ನೆಲೆಸಿರುವಂಥದ್ದು, ತ್ರಿಮಾರ್ತೆಗಳು ನೆಲೆಸಿರುವಂಥ ಒಂದು ಎಲೆ ಅಂತ ಕೂಡ ನಾವು ಹೇಳ್ತೀವಿ. ನಮ್ಮ ಮನೆಗಳಲ್ಲಿ ನಾವು ಪೂಜೆ ಮಾಡಿಕೊಳ್ಬೇಕು, ಪ್ರತಿ ಒಂದಕ್ಕೂ ಕೂಡ ಮುಖ್ಯವಾಗಿ ವೀಳ್ಯದೆಲೆಯನ್ನು ನಾವು ಬಳಸ್ತೀವಿ. ಅದಕ್ಕೋಸ್ಕರ ಈ ವೀಳ್ಯದೆಲೆಯನ್ನು ನೀವು ಈ ಪರಿಹಾರಕ್ಕೆ ಮಿಸ್ ಮಾಡದೆ ತಗೊಳ್ಳಿ. ಕಲ್ಲುಪ್ಪು, ವೀಳ್ಯದೆಲೆ ಇವೆರಡಿದ್ರೆ ಸಾಕು, ನಿಮ್ಮ ಮನೆಯಲ್ಲಿ ಎಷ್ಟೇ ನೆಗೆಟಿವ್ ಇದ್ದರೂ ಕೂಡ ದೂರ ಆಗುತ್ತೆ. ನೀವು ಇದನ್ನು ಒಂದಷ್ಟು ವಾರಗಳು ಮಾಡಿ ನೋಡಿ, ಚೇಂಜಸ್ ಯಾವ ರೀತಿ ಇರುತ್ತೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಯಾವಾಗಲೂ ಮನೆಯಲ್ಲಿ ಸೌಂಡು, ಗಲಿಬಿಲಿ, ನಾವು ಮಕ್ಕಳಿಗೆ ಹೇಳಿದ್ರೂ ಕೂಡ ಕೇಳಲ್ಲ, ಅವರು ಏನೋ ಒಂಥರ ಮಂಡು ಬಿದ್ದುಬಿಟ್ಟಿದ್ದಾರೆ, ಎಷ್ಟು ಹೇಳಿದ್ರೂ ಕೂಡ ಯಾಕೋ ಒಳ್ಳೆ ದಾರಿಗೂ ಕೂಡ ಬರೋದಿಲ್ಲ, ಯಜಮಾನರು ಕೂಡ ಅದೇ ರೀತಿ ಇದ್ದಾರೆ, ಏನಪ್ಪ ನಮ್ಮ ಜೀವನ ಅಂತಂದ್ಬಿಟ್ಟು ಹೆಣ್ಮಕ್ಳು ತುಂಬಾ ಕಷ್ಟಪಡ್ತಾ ಇರ್ತಾರೆ. ಒಂದು ಹೇಳ್ಕೊಳ್ಳೋದಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಊರುಗಳು ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬಾ ನೋವಲ್ಲಿ ಇರುವಂಥವರು, ಏಕೆಂದರೆ ಆ ನೆಗೆಟಿವ್ ಅನ್ನೋದು ನಮಗೆ ಯಾವ ರೂಪದಲ್ಲಿ ಬರುತ್ತೋ ಯಾವ ರೀತಿ ಬರುತ್ತೋ ಹೇಳೋಕ್ಕಾಗಲ್ಲ. ಆದರೆ ಸಮಸ್ಯೆಗಳು ಮಾತ್ರ ಜಾಸ್ತಿನೇ ಇರುತ್ತೆ. ಅವರುಗಳು ನಿಮ್ಮ ಮನೆಯಲ್ಲಿ ನಾಲ್ಕು ಕಡೆ ಅಂದರೆ ಒಂದು ಬಾಕ್ಸ್ ಟೈಪು ಅನ್ನೋದು ಮನೆ ಇರುತ್ತೆ ನಮಗೆ, ಎಷ್ಟು ದೊಡ್ಡದಿದ್ರು ಅಥವಾ ಎಷ್ಟು ಚಿಕ್ಕದಿದ್ರೂ ಇಡೀ ಮನೆಗೆಲ್ಲ ಸೇರಿಸಿ ನಾಲ್ಕು ಮೂಲೆಗಳು ಬರುವ ರೀತಿ ಇದ್ದೇ ಇರುತ್ತಲ್ವ. ಆ ಮೂಲೆಗಳಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ತುಂಬಾ ಈಸಿಯಾಗಿರುತ್ತೆ, ಯಾರಿಗೂ ಕೂಡ ನೀವು ಬೇರೆಯವ್ರಿಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮುಖ್ಯವಾಗಿ ನಾವು ಯಾಕೆ ಫಸ್ಟು ನಾವು ಏನೇ ಒಂದು ಪೂಜೆ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಬೇರೆಯವ್ರಿಗೆ ತಿಳಿಸ್ಬಾರ್ದು ಅಂದರೆ ಆ ನೆಗೆಟಿವ್ ಅನ್ನೋದು ಜಾಸ್ತಿ ಆಗುತ್ತೆ, ಕಣ್ಣು ದೃಷ್ಟಿ ಅನ್ನೋದು ಬೀಳುತ್ತೆ, ಮನಸ್ಸಲ್ಲಿ ಅವ್ರಿಗೆ ಕೆಟ್ಟ ಆಲೋಚನೆಗಳು, ಇನ್ನೂ ಚೆನ್ನಾಗಾಗಬೇಕು, ಇವರು ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದಾರೆ, ಇನ್ನೂ ಆಸೆ ನೋಡಿ ಅಂತಂದ್ಬಿಟ್ಟೆಲ್ಲ ಮಾತಾಡ್ತಾರೆ. ಅದಕ್ಕೋಸ್ಕರ ನಾವು ಇದನ್ನು ಮಾಡುವಾಗ, ಹೇಗೆಂದರೆ ನಮಗೆ ತುಂಬ ಹತ್ತಿರದವರೇ ನೀವು ಅಬ್ಸರ್ವ್ ಮಾಡಬಹುದು. ಏನಾದರೂ ನಾವು ಅಭಿವೃದ್ಧಿ ಆಗ್ತಾ ಇದ್ದೀವಿ ಅಂದರೆ ಮೇಲೆ ಮಾತ್ರ ಚೆನ್ನಾಗಿರ್ತಾರೆ, ಮನಸ್ಸು ಒಳಗಡೆ ತುಂಬ ದ್ವೇಷ ತುಂಬಿಕೊಂಡಿರ್ತಾರೆ, ನಮಗಿಂತ ಚೆನ್ನಾಗಾಗ್ತಾ ಇದ್ದಾರೆ, ನಾವು ಇರೋ ರೀತಿಯೇ ಇದ್ದೀವಿ ಅಂತಂದ್ಬಿಟ್ಟು. ಅದಕ್ಕೆ ಇದನ್ನು ನೀವು ಆದಷ್ಟು ಬೇರೆಯವ್ರಿಗೆ ತಿಳಿಸದೆ ನಿಮಗೆ ನೀವು ಮಾಡ್ಕೊಳ್ಳಿ. ಇನ್ನೊಂದು ಮುಖ್ಯವಾಗಿ ಎಲ್ಲ ದಾರಿಗಳು ಮುಚ್ಚೋಗಿದೆ, ನಮಗೆ ಯಾವಾಗಲೂ ಅತಿ ಕಷ್ಟಗಳು ಜಾಸ್ತಿ ನಾವು ಫೇಸ್ ಮಾಡ್ತಾಯಿದ್ದೀವಿ, ಕೆಲಸಕ್ಕಾಗಿ ಒದ್ದಾಡ್ತಾ ಇದ್ದೀವಿ, ಕೆಲಸ ನಮ್ಗೆ ಬೇಕೇ ಬೇಕು ಅಂತ ಹೇಳ್ತಾರೆ ನೋಡಿ, ಅವರು ಇದನ್ನು ಮಾಡ್ಕೊಳ್ಳಿ ಹಾಗೂ ಈ ಮಂತ್ರವನ್ನು ಪಠಣೆ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಗೌರ್ಮೆಂಟ್ ಕೆಲಸ ಬೇಕು ಅಂತ ಹೇಳ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇರ್ತಾರೆ, ಅಥವಾ ಒಂದು ಸಣ್ಣ ಪುಟ್ಟದೇ ಇರಬಹುದು, ನಮ್ಮ ಜೀವನಕ್ಕೆ ಬೇಕಾಗಿರುವಂಥ ಕೆಲಸ ಒಂದು ಸಿಕ್ಕಿದ್ರೆ ಸಾಕು ಜೀವನ ನಡೆಸೋದಕ್ಕೆ ಅನ್ನುವ ಒದ್ದಾಟದಲ್ಲೂ ಕೂಡ ಇರ್ತಾರೆ. ಊರುಗಳು ತಪ್ಪದೇ ಸ್ನೇಹಿತರೆ, ಇದನ್ನು ನಿಮಗೆ ಏನಾದರೂ ನಿಮ್ಮ ಊರುಗಳಲ್ಲೇ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇದ್ದರೆ ಮಂಗಳವಾರ ಶನಿವಾರದ ದಿನಗಳಲ್ಲಿ ಸ್ವಲ್ಪ ಮಲ್ಲಿಗೆ ಎಣ್ಣೆ ದೀಪ ಹಚ್ಚಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ನೀವು ವೀಳ್ಯದೆಲೆಯನ್ನು ಮೊದಲು ಇಟ್ಕೊಂಡು ನೋಡಿ, ಒಂದೊಂದು ಇಡೀ ಉಪ್ಪನ್ನು ಇಟ್ಬಿಟ್ಟು ನಿಮ್ಮ ಮನೆಯ ನಾಲ್ಕು ಮೂಲೆಗಳಲ್ಲಿ ಇದನ್ನು ಇಟ್ಬಿಡಬೇಕು. ಇಟ್ಬಿಟ್ಟು ಒಂದು ಹಾಫ್ ಆನ್ ಅವರು 1 ಅವರು ಸಂಜೆ ನೀವು ಇದನ್ನು ಬಾಗ್ಲಾಕ್ಬಿಡಬೇಕು. ಬಾಗ್ಲಾಕ್ಬಿಟ್ಟು ಏನು ಮಾಡಬೇಕು ಅಂದರೆ ಇದನ್ನು ಬಾಗಿಲು ವಿಂಡೋಸು ಎಲ್ಲ ಮುಚ್ಚಿಬಿಡಬೇಕು. ಅದನ್ನು ಮುಚ್ಚಾದಮೇಲೆ ಸೀದಾ ಅದನ್ನೆಲ್ಲ ಒಂದು ಕವರಲ್ಲಿ, ಕ್ಯಾರಿ ಕವರಲ್ಲಿ ತುಂಬಿಸ್ಕೊಳ್ಳಿ. ತುಂಬಿಸ್ಕೊಂಡು ತಗೊಂಡೋಗ್ಬಿಟ್ಟಿದ್ದೆ ಹಸಿರು ಗಿಡಗಳಿರುತ್ತಲ್ವ, ಆ ಕಡೆ ನೀವು ಹಾಕಿಬಿಟ್ಟು ಬಂದುಬಿಡಿ. ಇಷ್ಟು ಮಾಡ್ಕೊಂಡು ನೋಡಿ ನೀವು ಭಾನುವಾರದ ದಿನಗಳಲ್ಲಿ ಮಾಡ್ಕೊಳ್ಳಿ ಇದನ್ನು. ಶನಿವಾರ ಭಾನುವಾರ ಬೆಸ್ಟು ಇದಕ್ಕೆ ಮಾತ್ರ. ವೀಳ್ಯದೆಲೆ ಕಲ್ಲುಪ್ಪಿನ ಪರಿಹಾರಕ್ಕೆ ಸಂಜೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನೀವೊಂದು 3:30 ಮೇಲೆ 4 ಗಂಟೆ ಈ ಥರ 4 ಗಂಟೆ ಹಂಗೆ ಮಾಡಿಕೊಂಡ್ರೆ ಒಂದು ಹಾಫ್ ಆನ್ ಅವರು 1 ಅವರು 5 ಗಂಟೆ ಒಳಗಡೆ ಅದನ್ನು ತೆಗೆದು ಬಿಡಿ. ಯಾಕಂದರೆ ನಾವು ಮತ್ತೆ ಲೈಟ್ ಹಾಕೋದಕ್ಕೆ ಮುಂಚೆ ಉಪ್ಪನ್ನು ಹೊರಗಡೆ ಹಾಕೋದು ಬೇಡ. ಅದಕ್ಕೋಸ್ಕರ ಆ ನೆಗೆಟಿವ್ ಎಲ್ಲ ಹೋಗ್ಬಿಡುತ್ತೆ. ಆಮೇಲೆ ನೋಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಿಮಗೆ ಆ ಫೀಲ್ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಇನ್ನು ಮುಖ್ಯವಾಗಿ ನೋಡಿ ಮಂತ್ರ, ಓಂ ಶ್ರೀ ಹನುಮತೆ ನಮಃ, ಓಂ ಶ್ರೀ ಹನುಮತೆ ನಮಃ, ಓಂ ಶ್ರೀ ಹನುಮತೆ ನಮಃ. ಈ ಮಂತ್ರ ತುಂಬ ಪವರ್ಫುಲ್ ಇದೆ ಸ್ನೇಹಿತರೆ. ಇದನ್ನು ನೀವು ನಿಮ್ಮ ಕಾರ್ಯಸಿದ್ಧಿಗೋಸ್ಕರ ಹೇಳ್ಕೊಳ್ಳಿ. ಇನ್ನೂ ಸಾಧ್ಯ ಆದರೆ ನೀವು ಶನಿವಾರ ಮಂಗಳವಾರದ ದಿನ ಮಲ್ಲಿಗೆ ಎಣ್ಣೆಯ ದೀಪ ಹಚ್ಚಿ ಈ ಮಂತ್ರವನ್ನು ಪಠಣೆ ಮಾಡಿ. 108 ಬಾರಿ ಯಾರು ಪ್ರತಿನಿತ್ಯ ಹೇಳ್ಕೊಳ್ತಾರೆ ನೋಡಿ, ಇನ್ನೂ ಜಾಸ್ತಿ ಒಳ್ಳೆಯದಾಗುತ್ತೆ ಅವ್ರಿಗೆ. ಕನಿಷ್ಠ ಪಕ್ಷ 48 ಬಾರಿ ಹೇಳ್ಕೊಳ್ಳೋದು. ಅದಕ್ಕೆ ಮೇಲೆ ನಾವು ಹೇಳ್ಕೊಳ್ತೀವಿ ಅಂದರೆ 108 ಬಾರಿ ಹೇಳ್ಕೊಳ್ಳಿ. ಹೇಳ್ಕೊಳ್ತಾ ಬನ್ನಿ, ನಿಮ್ಮ ಇಷ್ಟಾರ್ಥಗಳು ಎಷ್ಟು ಚೆನ್ನಾಗಿ ನೆರವೇರುತ್ತೆ, ಆಶ್ಚರ್ಯ ಕೊಡುವಂತೆ ಬದಲಾವಣೆ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.